Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮುಖ್ಯ ಎಂಟು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬೆಳಗಾವಿ, ಬೆಂಗಳೂರು ಮತ್ತು ಉಡುಪಿ, ಮಂಗಳೂರು ಕಡೆ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ಓಕೆ, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಮೊದಲನೇ ಉದ್ಯೋಗ ನಿಮಗೆ ಬೆಳಗಾವಿಯಲ್ಲಿ ನೀಲ್ಕಮಲ್ ಹೋಮ್ಸ್ ರಿಕ್ವೈರ್ಮೆಂಟ್ ಡ್ರೈವ್, ಇದು ಲಭ್ಯ ಹುದ್ದೆಗಳು. ಓಕೆ, ಇಲ್ಲಿ ನಿಮಗೆ ಸ್ಟೋರ್ ಮ್ಯಾನೇಜರು ಕನಿಷ್ಠ ಹತ್ತು ವರ್ಷ ಅನುಭವ ಇರುವವರು ಬೇಕು ಮತ್ತು ಆಪರೇಷನ್ಸ್ ಆ್ಯಂಡ್ ಅಡ್ಮಿನ್ ಕನಿಷ್ಠ ಐದು ವರ್ಷ ಅನುಭವ, ಕಂಪ್ಯೂಟರ್ ಜ್ಞಾನ ಅಗತ್ಯ ಇರುವ ಇರಬೇಕು ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್ ಇದು ಕೂಡ ಕನಿಷ್ಠ ಐದು ವರ್ಷಗಳ ಅನುಭವ ಮತ್ತು ಹೌಸ್ ಕೀಪಿಂಗ್ ಆ್ಯಂಡ್ ಲೋಡರು ಈ ಹುದ್ದೆ ಇದೆ. ಒಟ್ಟು ಐದು ಹುದ್ದೆಗಳಿದೆ. Store manager, operations and admin, sales executive ಮತ್ತು ಹೌಸ್ ಕೀಪಿಂಗ್ ಆ್ಯಂಡ್ ಲೋಡರು. ಓಕೆ, ಇದು ನೀಲ್ಕಮಲ್ ಹೋಮ್ಸ್ ರಿಕ್ವೈರ್ಮೆಂಟ್ ಡ್ರೈವ್ ಎರಡು ಸಾವಿರದ ಇಪ್ಪತ್ತಾರು. ಇದು ಕೊಲ್ಲಾಪುರ ಸರ್ಕ್ ಕೊಲ್ಲಾಪುರ ಸರ್ಕಲ್, ನೆಹರು ನಗರ, ಬೆಳಗಾವಿ. ಓಕೆ ಸರಿ, ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಹಾಗೆ ಹೆಚ್ಚುವರಿ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಏಳು ನಾಲ್ಕು ಎಂಟು ಮೂರು ಒಂದು ಸೊನ್ನೆ ಒಂದು ಆರು ನಾಲ್ಕು ಮೂರು. ಹಾಗೆ ನಿಮಗೆ ಎರಡನೇ ಉದ್ಯೋಗ ನಿಮಗೆ ಅರ್ಜೆಂಟ್ ಹೈರ್ ಮಾಡ್ತಾ ಇದ್ದಾರೆ. ಅಕೌಂಟೆಂಟ್ ಬೇಕು, ಫೀಮೇಲ್ ಅಕೌಂಟೆಂಟು. ಇದು ಕೂಡ ನೆಹರು ನಗರ ಬೆಳಗಾವಿಯಲ್ಲಿ ಅಕೌಂಟೆಂಟ್ ಬೇಕು. ಅದು ಕೂಡ ಮಹಿಳೆಯರು ಮಾತ್ರ, ಬಿ ಕಾಮ್ ಆಗಿರಬೇಕು. ಇಲ್ಲಿರುವಂಥ ಕೆಲಸ G S T, income tax ಮತ್ತು ಪರ್ಚೇಸ್ ಅಕೌಂಟ್ಸ್ ಬಗ್ಗೆ ಅನುಭವ ಇರಬೇಕು. ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಒಂಬತ್ತು ಏಳು ಸೊನ್ನೆ ಒಂದು ಒಂದು ಸೊನ್ನೆ ಒಂಬತ್ತು ಆರು ಒಂಬತ್ತು. ಹಾಗೆ ನಿಮಗೆ ಮೂರನೇ ಉದ್ಯೋಗ ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ವಾಕಿನ್ ಇಂಟರ್ವ್ಯೂ ನಡೀತಾ ಇದೆ. ಇದು ಮಂಗಳೂರು ಪಣಂಬೂರಲ್ಲಿ ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್ನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಶೈಕ್ಷಣಿಕ ವರ್ಷಕ್ಕಾಗಿ ವಾಕಿನ್ ಇಂಟರ್ವ್ಯೂ ನಡೀತಾ ಇದೆ. ಇದು ತಾರೀಕು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ. ಪ್ರಾಥಮಿಕ ಶಿಕ್ಷಕರು ಬೇಕು ಮತ್ತು ಬಾಲವಾಟಿಕ ಶಿಕ್ಷಕರು, ಕನ್ನಡ ಶಿಕ್ಷಕರು, ಯೋಗ ಶಿಕ್ಷಕರು, ಕಂಪ್ಯೂಟರ್ ಇನ್ಸ್ಪೆಕ್ಟರು ಮತ್ತು ಸ್ಪೋರ್ಟ್ಸ್ ಕೋಚು, ವಿಶೇಷ ಶಿಕ್ಷಕ, staff nurse, counsellor, data entry operator ಹುದ್ದೆಗಳು. ಮತ್ತು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ trained graduate teacher, English, Hindi, Sanskrit, maths, science, social science ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರು, ಇದು English, Hindi, maths, physics, chemistry, biology, computer science, commerce, economics. ಸರಿ, ನಿಮಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಇದು ಬೆಳಿಗ್ಗೆ ಏಯ್ಟ್ ಎ ಎಮ್ಮಿಂದ ಹತ್ತು ಎ ಎಮ್ ತನಕ ನೋಂದಣಿ ಮಾಡ್ಕೋಬೋದು. ಹೆಚ್ಚುವರಿ ಮಾಹಿತಿಗಾಗಿ ಸ್ಥಳ ನೋಟ್ ಮಾಡ್ಕೊಳ್ಳಿ. ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ number one, Panambur, Mangaluru. Landline number ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಝೀರೋ ಎಂಟು ಸಾರಿ ಸೊನ್ನೆ ಎಂಟು ಎರಡು ನಾಲ್ಕು ಎರಡು ನಾಲ್ಕು ಸೊನ್ನೆ ಏಳು ಮೂರು ಮೂರು ಏಳು. ಓಕೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮಂಗಳೂರಿನ ಶಿಕ್ಷಕರ ಹುದ್ದೆ ತುಂಬ ಒಳ್ಳೆಯ ಆಪರ್ಚುನಿಟಿ ಫ್ರೆಂಡ್ಸ್, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಓಕೆ, ಹಾಗೆ ನಾಲ್ಕನೇ ಉದ್ಯೋಗ ನಿಮಗೆ ಎಲ್ ಜಿ ಸಾಫ್ಟ್ ಇಂಡಿಯಾದಲ್ಲಿ ಭರ್ಜರಿ ಉದ್ಯೋಗಾವಕಾಶ. ಇದು ರೋಬೋಟಿಕ್ ಆರ್ಕಿಟೆಕ್ಟ್ ಹುದ್ದೆ. Okay, L G soft India ಸಂಸ್ಥೆಯಲ್ಲಿ ರೋಬೋಟಿಕ್ ಆರ್ಕಿಟೆಕ್ಟ್ ಹುದ್ದೆಗೆ ಅನುಭವ ಹೊಂದಿದಂಥ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. Company L G soft India, ಹುದ್ದೆ ರೋಬೋಟಿಕ್ಸ್ ಆರ್ಕಿಟೆಕ್ಟ್, ಕೆಲಸ ಸ್ಥಳ ಬೆಂಗಳೂರು, ಕೆಲಸದ ವಿಧ ನಿಯಮಿತ ಉದ್ಯೋಗ ರೆಗ್ಯುಲರ್, ವಾರಕ್ಕೆ ಐದು ದಿವಸ ಕೆಲಸ ಆಗಿರುತ್ತೆ, ಆಫೀಸ್ ವರ್ಕ್ ಆಗಿರುತ್ತೆ, ವಾರದ ಎರಡು ದಿವಸ ರಜೆ ಇರುತ್ತೆ. ಇದು ಹದಿನೈದು ಪ್ಲಸ್ ವರ್ಷ ಅನುಭವ ಅಗತ್ಯ ಅಂತ ಹೇಳಿದ್ದಾರೆ ಸಾಫ್ಟ್ವೇರ್ ಅಥವಾ ರೋಬೋಟಿಕ್ ಕ್ಷೇತ್ರದಲ್ಲಿ. ಜವಾಬ್ದಾರಿ ಇಲ್ಲಿ ಆರ್ ಒ ಎಸ್ ಟು ಮತ್ತು ಎಸ್ ಎಲ್ ಎ ಎಮ್ ಮತ್ತು ಲೋಕಲೈಸೇಷನ್ ಮತ್ತು ಪ್ಲ್ಯಾನಿಂಗ್ ಪರ್ಸೆಪ್ಷನ್ನಲ್ಲಿ ಆಳವಾದ ಜ್ಞಾನ ಇರಬೇಕು ಮತ್ತು ಮೋಡರ್ನ್ ಸಿ ಪ್ಲಸ್ ಪ್ಲಸ್ನಲ್ಲಿ ಪ್ರಾವೀಣ್ಯ, ಕನಿಷ್ಠ ಐದು ವರ್ಷ ತಂಡ ನಿರ್ವಹಣೆ ಅನುಭವ, ಹಾಗೆ ಹಾರ್ಡ್ವೇರ್, ಪ್ರಾಡಕ್ಟ್, ಕ್ಯೂ ಎ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ತಂಡಗಳ ಜೊತೆ ಸಮನ್ವಯ, ಹಾಗೆ ಸೆನ್ಸರ್ ಫ್ಯೂಷನ್ ಮತ್ತು ರೋಬೋಟಿಕ್ ಆರ್ಕಿಟೆಕ್ಚರ್ನಲ್ಲಿ ಬಲವಾದ ತಾಂತ್ರಿಕ ಹಿಡಿತ. ಅರ್ಜಿ ಸಲ್ಲಿಸಲಿಕ್ಕೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ನಿಮಗೆ ಐದನೇ ಉದ್ಯೋಗ ಇಲ್ಲಿ ಇದು we are hiring associate content operations. Okay, ಇದು ಗ್ಯಾನ್ ಟಿ ವಿ ಲೋಕಲು, ಇದು ರಿಮೋಟ್ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಹೊಸಬ್ರು ಕೂಡ ಟ್ರೈ ಮಾಡ್ಬೋದು, ಎರಡು ವರ್ಷ ಎಕ್ಸ್ಪೀರಿಯೆನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಭಾಷೆ ತೆಲುಗು, ತಮಿಳು, ಕನ್ನಡ, ತೆಲುಗು ಅಥವಾ ತಮಿಳು ಅಥವಾ ಕನ್ನಡ. ಕೆಲಸದ ಜವಾಬ್ದಾರಿ ಪ್ರಾದೇಶಿಕ ಕಂಟೆಂಟ್ ಕ್ರಿಯೇಟರ್ಗಳ ನಿರ್ವಹಣೆ, ಹೊಸ ಕ್ರಿಯೇಟರ್ಗಳ onboarding and training, script and video quality check, content flow and engagement ಸುಧಾರಣೆ ಮತ್ತು ಕಂಟೆಂಟ್ ಆಪರೇಷನ್ಸ್ ಸಂಪೂರ್ಣ ನಿರ್ವಹಣೆ, ಡೈಲಿ ನೋಟಿಫಿಕೇಷನ್ ಬರೆಯುವುದು ಮತ್ತು ಪ್ರಕಟಣೆ, ಹಾಗೆ ಸಿ ಟಿ ಆರ್ ಹೆಚ್ಚಿಸಲು ಕಂಟೆಂಟ್ ಆಪ್ಟಿಮೈಸ್ ಮಾಡೋದು. ಅರ್ಹ ಅಭ್ಯರ್ಥಿಗಳು ಹೊಸಬರು ಕೂಡ ಟ್ರೈ ಮಾಡ್ಬೋದು. ತೆಲುಗು ಅಥವಾ ತಮಿಳು ಅಥವಾ ಕನ್ನಡ ಭಾಷೆಯಲ್ಲಿ ಉತ್ತಮ ಸಂವಹನ, ಕಂಟೆಂಟ್ ಮೀಡಿಯಾ ಆ್ಯಂಡ್ ಕ್ರಿಯೇಟರ್ ಕ್ಷೇತ್ರದಲ್ಲಿ ಆಸಕ್ತಿ ಇರುವವರು, ಎನರ್ಜೆಟಿಕ್ ಮತ್ತು proactive and friendly, G suite ಮತ್ತು ಎಮ್ ಎಸ್ ಆಫೀಸ್ ಮೂಲ ಜ್ಞಾನ ಇರಬೇಕು. ಒಳ್ಳೆ ಕೆಲಸ ಫ್ರೆಂಡ್, ಮಿಸ್ ಮಾಡ್ಕೋಬೇಡಿ. ಯಾರೇ ಕೂಡ ಇಷ್ಟ ಇದ್ದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರ್, ನಿಮಗೆ ಆರನೇ ಉದ್ಯೋಗ ಕ್ಲೌಡ್ ನೈನ್ ಹಾಸ್ಪಿಟಲ್ಸ್ ರಿಕ್ವೈರ್ಮೆಂಟ್. ಇದು cloud nine hospitals requirement drive ಎರಡು ಸಾವಿರದ ಇಪ್ಪತ್ತಾರು, ಬೆಂಗಳೂರು, ಬನ್ನೇರುಘಟ್ಟ ರೋಡು, ಬೆಂಗಳೂರು. ಸಂದರ್ಶನ ಹದಿನೇಳು ಮತ್ತು ಹದಿನೆಂಟು ಫೆಬ್ರವರಿ, ಮಂಗಳವಾರ ಮತ್ತು ಬುಧವಾರ. ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಇಂಟರ್ವ್ಯೂ ನಡೀತಾ ಇದೆ. ಇದು cloud nine hospital, Malleshwaram, address ನಲವತ್ತೇಳು, eleventh main road, M E S college ಹತ್ತಿರ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಐದು ಐದು. ಹೆಚ್ಚುವರಿ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ನಿಮಗೆ ಕೆಲಸ ಇಷ್ಟ ಇದ್ದರೆ ಅಂತೆಲ್ಲ ಕೆಳಗಿನ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಏಳು ಎಂಟು ಒಂಬತ್ತು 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 ಒಂದು ಎಂಟು ನಾಲ್ಕು ನಾಲ್ಕು ಏಳು. ಸರಿ, ನಿಮಗೆ ಏಳನೇ ಉದ್ಯೋಗ ಪಿಕ್ಕರ್ ಮತ್ತು ಪ್ಯಾಕರ್ ಬೇಕು ಬೆಂಗಳೂರಿನಲ್ಲಿ. ಓಕೆ, ಯಾವುದೇ ವಿದ್ಯಾರ್ಹತೆ, ಎನಿ ಕ್ವಾಲಿಫಿಕೇಷನ್ ಇಲ್ಲದರೆ ಮೇಲ್ ಮತ್ತು ಫೀಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಬೆಂಗಳೂರಿನ ಎಲ್ಲ ಜಾಗದವರು, ಲೋಕಲ್ನವರು.
ಸಂಬಳ ಇಪ್ಪತ್ತೆರಡು ಸಾವಿರ ಮತ್ತು ಇ ಎಸ್ ಐ ಮತ್ತು ಪಿ ಎಫ್ ಕೂಡ ಕೊಡ್ತಾ ಇದ್ದಾರೆ. ವಯಸ್ಸಿನ ಮಿತಿ ಮೂವತ್ತ ಮೂರು ವರ್ಷಕ್ಕಿಂತ ಕಡಿಮೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಆರು ಮೂರು ಆರು ಸೊನ್ನೆ ಐದು ಎಂಟು ಒಂದು ಐದು ಒಂದು ಒಂದು. ಸರಿ, ಕೊನೆಯ ಉದ್ಯೋಗ ನಿಮಗೆ ಉದ್ಯೋಗ ಮೇಳ ನಡೀತಾ ಇದೆ ಪುತ್ತೂರಿನಲ್ಲಿ ಇಪ್ಪತ್ತ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು. ಸ್ಥಳ Vivekananda College of Engineering and Technology, Puttur. ಅರ್ಹತೆ S L C, P U C, I T I, diploma, degree, engineering, any qualification. Okay, ನೀವು ಟ್ರೈ ಮಾಡ್ಬೋದು. ಭಾಗವಹಿಸುವಂಥ ಕಂಪನಿಲಿ I T, software, manufacturing, automobile, banking and finance, retail and service, education, hospital, ಎಂಬತ್ತಕ್ಕೂ ಹೆಚ್ಚು ಕಂಪನಿಗಳು ಇದು ಮಾಡ್ತಾ ಇದೆ. ಸರಿ, ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ನಿಮಗೆ ಲಿಂಕ್ ಇದೆಯಲ್ಲ, ಟೆಲಿಗ್ರಾಮಲ್ಲೇ ಪ್ರೊವೈಡ್ ಮಾಡ್ತೀನಿ. ನೀವು ನಮ್ಮ ಸೋಷಿಯಲ್ ಮೀಡಿಯಾಕ್ಕೆ ವಿಸಿಟ್ ಮಾಡ್ಕೊಳ್ಳಿ. ವಿಸಿಟ್ ಮಾಡ್ಕೊಂಡು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆ, ಮಿಸ್ ಮಾಡ್ಕೋಬೇಡಿ. ಯಾರು ಕೂಡ ಡ್ರೈ ಯಾವುದೇ ರೀತಿಯ ಡೌಟ್ ಇಲ್ಲಿ ಉಂಟು, ನಿಮಗೆ ಹದಿನೈದು ಸೆಟ್ ರೆಸ್ಯೂಮ್ ತರಬೇಕಂತ ಹೇಳಿದ್ದಾರೆ. ಹಾಗೆ ಆಧಾರ ಕಾರ್ಡು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಕೂಡ ತರಬೇಕು ಉದ್ಯೋಗ ಮೇಳಕ್ಕೆ. ಯಾಕೆಂದರೆ ಇಲ್ಲಿ ತುಂಬ ಉದ್ಯೋಗ ಇರುತ್ತಲ್ಲ ಬೇರೆ ಬೇರೆ ಕಂಪನಿಗಳಿಗೆ, ಎಲ್ಲ ಕಲೆಗೆ ಎಲ್ಲ ಕಂಪನಿಗಳಿಗೆ ನೀವು ಅಪ್ಲೈ ಮಾಡ್ಬೋದು. ಓಕೆ, ಯಾವುದಾದ್ರೂ ಒಂದು ಕಂಪನಿಯಲ್ಲಿ ನಿಮಗೆ ಒಳ್ಳೆ ಕೆಲಸ ಆಗುವಂಥ ಸಾಧ್ಯತೆ ಇರುತ್ತಲ್ಲ, ಅದಕ್ಕಾಗಿ. ಓಕೆ, ಹೆಚ್ಚುವರಿ ಮಾಹಿತಿಗಾಗಿ ನೀವು ಉಂಟಲ್ಲ ಯಾವ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.